ಕಾಡು ಒಮ್ಮೆ ತಾಯ ಬೇಡಿದ ವಿಲ್ವ ಮರವ ಬೆಳಸು ಎಂದು ಬಯಸಿದ ಕರೆಸಿದಳು ಕರೆಸಿದಳು ಕೆಪ್ಪೇಗೌಡರ ಇಲ್ಲಿಗೆ ಮರದ ಜೊತೆ ನಗರವನ್ನು ಕಟ್ಟಿಸಿದಳು ಮೆಲ್ಲಗೆ ಪೂಜೆ ಬಿಟ್ಟ ಪೂಜೆ ಬಿಟ್ಟ ಪೂಜೆ ಬಿಟ್ಟ ನಗರ ದೊರೆಯ ವಿಜಯ ಿಸಿ ಹಾಕಿಸಿದಳು ಸೆರೆಯ ವಾಸಕ್ಕೆ ತಮಾತ ತಮಾತ ಟಮಾತಾ ಬಿಟ್ಟ ಹರಕೆ ಗಟ್ಟಿ ಮಾಡಿಸಿ ಎರಡು ವರುಷ ಅಳಿಸಿ ನಗಿಸಿ ತಂದು ಮನ್ನಿಸಿ ಬರುತೀನೆಂದರೆ ಇಲ್ಲಿಗೆ ಬರೋ ತನಕ ಮೌನಿ ಕೊಡುತೀನೆಂದರೆ ಹರಕೆ ಕೊಡೋ ತನಕ ಕೋಪಿ ಹಾಡಿದ ಮಾತನ್ ಮೀರ್ತಿರೋ ಭಕ್ತರ ಇವಳಿಗೆ ಇಷ್ಟ ಇಷ್ಟ I right do